Hello friends, good morning. Time ಆಗಿದೆ ಹತ್ತು ಗಂಟೆ. ಸೊ ಇವರಿಬ್ಬರು ಇಲ್ಲಿ ಆಡ್ತಾ ಇದ್ದಾರೆ. ಬಾಬು, ಹಾಯ್ ಮಾಡ. Hi.
A few moments later.
Hi hi ಮಾಡಿ. ಹಾಂ, ನಂದು ಹಾಯ್ ಮಾಡ್ದ, ನೀ ಮಾಡಿಲ್ಲ. ಸೊ ಇನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನಿನ್ನೆ ಪಲ್ಯ ಉಳಿದಿತ್ತು, ಅದನ್ನು ಬಿಸಿ ಮಾಡಿ ಇಟ್ಟಿದ್ದೀನಿ. ಇವತ್ತು ಟೊಮೊಟೊ ರಸಮ್ ಇದೆ, ಹಾಗೆ ಹೀರೆಕಾಯಿ ಇದೆ, ಅದನ್ನು ಪಲ್ಯ ಮಾಡಬೇಕು. ಸೊ ಇದನ್ನು ಬಿಸಿಲಿಗೆ ಇಡಬೇಕು ಅಂದ್ಕೊಂಡೆ, ಮತ್ತೆ ಮಳೆ ಬಂತು. ನೋಡೋಣ, ಒಂದು ಹನ್ನೆರಡು ಹನ್ನೆರಡು ಗಂಟೆ ಸುರಿಗೆ. ಸೊ ಯಾವ ರೀತಿ ಅರೇಂಜ್ ಮಾಡ್ಕೊಂಡಿದ್ದೀನಿ ಅಂತ ನೋಡ್ತಾ ಇರ್ಬೋದು ನೀವು. ಸೊ ಇಲ್ಲಿ ಸಾಮಾನು ಕಾಳುಗಳನ್ನೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ, ಪಾತ್ರೆಗಳನ್ನೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ, ಡೈಲಿ ಯೂಸಸ್ ಇದೆಲ್ಲ. ಸೊ ಹಾಗೆ ಇಲ್ಲಿಷ್ಟು ಪಾತ್ರೆಗಳಿವೆ. ಸೊ ಇದು ಕುಡಿಯೋ ನೀರು, ಹಾಗೆ ಸಿಲಿಂಡರ್, ಗ್ಯಾಸ್, ಅಕ್ಕಿನ ಇಲ್ಲಿ ಇಟ್ಕೊಂಡಿದ್ದೀನಿ, ಫ್ರಿಜ್ ಇಲ್ಲಿದೆ. ಹಾಗೆ ಮೆಣಸು, ಎಕ್ಸ್ಟ್ರಾ ಇರೋ ಗ್ರೋಸರಿ ಐಟಮ್ ಎಲ್ಲ ಇದರಲ್ಲಿದೆ. ಇದು ಕ್ಯಾಟ್ ಫುಡ್, ಇದು ಉದ್ದಿನಬೇಳೆ, ಎಕ್ಸ್ಟ್ರಾ ಸೋಪಸ್ ಸೋಪ್ಸ್ ಎಲ್ಲ ಇದರಲ್ಲಿದೆ. ಹಾಗೆ ಇಲ್ಲಿ ಸಿಲಿಂಡರ್ ಇದೆ, ಹಾಗೆ ಕವರ್ ಬೇಕಾಗುವಂಥ ಕವರ್ಗೆಲ್ಲ ಇಲ್ಲೇ ಇದೆ. ಹಾಗೆ ಎದ್ದ ತಕ್ಷಣ ಗುಡಿಸಿದ್ದೆ, ಮತ್ತು ವಾಪಸ್ ಹಾಗೆ ಆಗಿದೆ, ಏನೂ ಮಾಡಲಿಕ್ಕಿಲ್ಲ. ಸೊ ಹೀಗಿದೆ. ಮತ್ತು ಪಾತ್ರೆ ಎಲ್ಲ ತೊಳೆದುಬಿಟ್ಟು, ಬಟ್ಟೆ ಒಗೆದ್ಬಿಟ್ಟು ನೆಲ ಒರೆಸ್ತೀನಿ. ಸೊ ಬೆಳಗ್ಗೆ ಇಡ್ಲಿ ಮಾಡಿದ್ದೆ, ತುಂಬ ಸಾಫ್ಟಾಗಿ ಬಂದಿತ್ತು, ನಿಮಗೂ ಕೂಡ ತೋರಿಸ್ಬಿಡ್ತೀನಿ. ಸೊ ನಾನು ತಿಂದಾಯಿತು, ಮಗಳು ತಿಂದಾಯಿತು, ಇನ್ನು ಇವರು ಎದ್ದಿಲ್ಲ ಇನ್ನು. ಹಾಗೆ ಫೇಸ್ ಫುಲ್ ಕ್ಲಿಯರ್ ಆಗಿದೆ. ಏನು ಯೂಸ್ ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಡ್ತೀನಿ. ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ತುಂಬ ಕಾಸ್ಟ್ಲಿ, ಯೂಸ್ ಮಾಡ್ಬೋದು. ಚೆನ್ನಾಗಾಗಬೇಕು ಅಂದರೆ ಯೂಸ್ ಮಾಡಲೇಬೇಕು. ಅಷ್ಟೊಂದು ಕಲೆಗಳೆಲ್ಲ ಕಡಿಮೆ ಆಗಿದೆ.
ಕ್ಲಿಯರ್ ಆಗಿದೆ ಫೇಸ್. ಹಾಗೆ ಹೇರ್ ಕೂಡ ಅಷ್ಟೇ ಲಾಂಗ್ ಆಗಿದೆ, ತುಂಬ ಸಿಲ್ಕಿಯಾಗಿ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ತೋರಿಸ್ತೀನಿ. ಈಗ ಕಟ್ಬಿಟ್ಟಿದ್ದೀನಿ, ನಿನ್ನೆ ಹೇರ್ ವಾಶ್ ಮಾಡಿದ್ದೆಲ್ಲ ಅದಕ್ಕೆ. ನಾನಿರೋ ಮನೆನ ಯಾವ ರೀತಿ ಇಟ್ಕೊಂಡಿದ್ದೀನಿ, ಹಾಗೆ ನಮಗೆ ಯಾವ ರೀತಿ ಬೇಕು ಆ ಥರ ಸೆಟ್ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಮನೆ ಹಿಂದ್ಗಡೆಯಿಂದ ರೋಡ್ ಪಾಸ್ ಆಗುತ್ತೆ. ಸೊ ಇಲ್ಲಿಂದ ಬಂದರೆ ಸೊ ಈ ಈ ಥರ ಇರಲಿಲ್ಲ ನಾವು ಬರುವಾಗ, ಇದೆಲ್ಲ ನಾವು ಮಾಡ್ಕೊಂಡಿರೋದು. ಸೊ ಇಷ್ಟು ಗಾರೆ ಮಾಡ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಕೆಲವೊಂದು ಪಾಟ್ಗಳನ್ನು ಇಟ್ಕೊಂಡಿದ್ದೀನಿ. ಈ ಗಿಡ ಬಂದುಬಿಟ್ಟು ಸುವರ್ಣಗೆಡ್ಡೆದು, ಕೆಳಗಡೆ ಸುವರ್ಣಗಡ್ಡೆ ಆಗಿರುತ್ತೆ. ಈ ಸಲ ಹೊಸ್ತಿಗೆ ತೆಗಿಬೇಕು ಅಂದ್ಕೊಂಡಿದ್ವಿ, ನೋಡಬೇಕು. ಸೊ ಒಂದು ವಾರ ಆಯಿತು ಅಲೋವೆರಾ ಗಿಡನ ನೆಟ್ಟಿದ್ದೀನಿ. ಎಂಥ ಗಿಡ ಅಂತ ಗೊತ್ತಿಲ್ಲ, ಲಿಂಬೆ ಗಿಡದ ಥರ ಇತ್ತು, ಅದ್ರ ಸ್ಮೆಲ್ ಒಂಚೂರು ಇಲ್ಲ. ಸೊ ಇದು ಪುದೀನ ಗಿಡ. ಸೊ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದು ಶೋ ಗಿಡ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಬಾವಿ, ಹಾಗೆ ಇಲ್ಲಿ ತುಳಸಿ ಕಟ್ಟೆ, ಇವತ್ತು ಬಟ್ಟೆ ಒಗೆದಿರೋ ಬಟ್ಟೆ ಇದು. ಸೊ ಈ ರೀತಿ ಹೊರಗಡೆ ಜಗಲಿ ಇದೆ. ಹೇಳ ಮಗ. ಹೀಗೆ ಎಂಟ್ರಾದರೆ ಇದೊಂದು ಹಾಲ್. ಸೊ ಇಲ್ಲಿ ನಾನು ಮಷಿನ್ ಇಡಲಿಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲೊಂದು ರೂಮ್ ಇದೆ, ತೋರಿಸ್ಬಿಡ್ತೀನಿ. ಸೊ ಅವರು ವಸ್ ಈ ಮನೆ ಓನರ್ ವಸ್ತುಗಳೆಲ್ಲ ಇಲ್ಲಿದೆ, ಕೆಲವೊಂದು ನಮ್ಮದೆಲ್ಲ ಇದೆ. ಟ್ರೈಪೋಡ್ ಇಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ದೇವ್ರ ಸ್ಟ್ಯಾಂಡ್ ಇದೆ. ಸೂತಕ ಇರೋದ್ರಿಂದ ಸೂತಕ ಇರೋದ್ರಿಂದ ಪೂಜೆ ಏನೂ ಮಾಡಿಲ್ಲ. ಸೊ ಈ ರೀತಿಯಾಗಿ ಕಾಣುತ್ತೆ. ಇಲ್ಲಿ ಮೂಲೆಯಲ್ಲಿ ಟಿ ವಿ ಇಟ್ಕೊಂಡಿದ್ದೀವಿ. ಹಾಗೆ ಈ ಡೋರ್ ಸಹ ಇರಲಿಲ್ಲ, ಹೊರಗಡೆಯಿಂದನೇ ಹೋಗಬೇಕಿತ್ತು. ಈ ಡೋರ್ನ ಹಾಗೆ ಆರ್ಚಿ ರೂಮ್ನ ನಾವೇ ಮಾಡಿಸಿದ್ವಿ. ಸದ್ಯಕ್ಕೆ ಇಲ್ಲಿ ಸೌದಿಗಳು ಕಡಿಮೆ ಇದೆ, ಬಟ್ಟೆಗಳು ಜಾಸ್ತಿ ಇದೆ. ಸೊ ಈ ಬಾಗಿಲನ್ನು ಕೂಡ ನಾವೇ ಮಾಡಿಸಿದ್ದು, ಇದು ಫುಲ್ ನಾವೇ ಮಾಡಿಸಿರುವಂಥದ್ದು. ಸೊ ಬಚ್ಚಲ ಮನೆ ಮತ್ತು ಟಾಯ್ಲೆಟ್ ರೂಮ್ ಇಲ್ಲಿದೆ. ವಾಷಿಂಗ್ ಮಿಷಿನ್ನ ಅಲ್ಲೇ ಇಟ್ಕೊಂಡಿದ್ದೀನಿ, ಚೆನ್ನಾಗಿದೆ. ಹಾಗೆ ಬಂದರೆ ಇಲ್ಲಿ ಮಿರರ್ ಇದೆ, ಇಲ್ಲಿ ನನ್ನ ಫೋಟೋನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎಕ್ಸ್ಟ್ರಾ ಏನಾದರೂ ತಕ್ಷಣಕ್ಕೆ ಬೇಕಾಗುವಂಥ ವಸ್ತುಗಳನ್ನು ಹ್ಯಾಂಗ್ ಮಾಡ್ಬೋದು. ಆ ಕಡೆಯೂ ಅಷ್ಟೇ. ಈ ಕಡೆ ಕಿಚನ್ ಇದೆ, ತೋರಿಸಿದ್ದೀನಿ ನಿನ್ನೆ ಕೂಡ. ಸೊ ಹೀಗೆ ಎಂಟ್ರಾದರೆ ರೂಮ್.
ಸೊ ಇಲ್ಲಿ ಮಗಳು ಬಟ್ಟೆ ಹಾಗೆ ಸೋಪು, ಶಾಂಪು, ಬಳೆ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀವಿ. ಎಕ್ಸ್ಟ್ರಾ ಸಾಮಾನನ್ನ ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಬೆಡ್, ಹಾಗೆ ಇಲ್ಲಿ ಎಲ್ಲ ವಸ್ತುಗಳು ಎಷ್ಟೇ ಕ್ಲೀನ್ ಮಾಡಿದ್ರು ಹಾಗೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಫೇಸ್ಗೆ ನಾನು ಏನು ಅಪ್ಲೈ ಮಾಡ್ತಾಯಿದ್ದೀನಿ ಅಂತ ನೆಕ್ಸ್ಟ್ ರಿವ್ಯೂ ಕೊಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಸೊ ಮತ್ತೆ ಹೇಳ್ತೀನಿ. ಹಾಗೆ ಹೀಗೆ ಬಂದರೆ ಇಲ್ಲೊಂದು ಚಿಕ್ಕ ರೂಮ್ ಇದೆ. ಇಲ್ಲಿ ಫ್ರಿಜ್ಜನ್ನು ಇಟ್ಕೊಂಡಿದ್ದೀನಿ. ಸೊ ಒಬ್ಬರು ಮಲಗೋಷ್ಟು ಜಾಗ ಇದೆ. ನನ್ನ ಗಂಡ ಇಲ್ಲಿ ಮಲಗ್ತಾರೆ. ಹಾಗೆ ಎಕ್ಸ್ಟ್ರಾ ಬಟ್ಟೆಗಳನ್ನು ಇಲ್ಲಿ ಹ್ಯಾಂಗ್ ಮಾಡಿದ್ದೀನಿ. ಅಲ್ಲೊಂದು ಮೂರು ನಾಲ್ಕು ಕುರ್ಚಿ ಇದೆ. ಹಾಗೆ ಇಲ್ಲೂ ಕೂಡ ಹ್ಯಾಂಗ್ ಮಾಡಲಿಕ್ಕಿದೆ. ಸೊ ಇಲ್ಲೂ ಕೂಡ ಇಟ್ಕೊಂಡಿದ್ದೀವಿ. ಸೊ ನನ್ನ ಹತ್ರ ಸಾಧ್ಯವಾದಷ್ಟು ನಾನು ಕ್ಲೀನ್ ಮಾಡಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಅಲ್ಲಿ ಲೈಟ್ ಆನ್ ಇದೆ. ಸೊ ಟೈಮ್ ಎರಡು ಗಂಟೆ ಆಗ್ತಾ ಬಂತು, ಇನ್ನೂ ಊಟ ಕೂಡ ಆಗಿಲ್ಲ. ಪಕ್ಕದ ಮನೇಲಿ ಹೊಸ್ತು ಮಾಡಿದರು, ಈ ಪಾಯಸ ಮತ್ತು ವಡೆನ ತಂದು ಕೊಟ್ಟಿದ್ರು. ಸೊ ತಿನ್ನಬೇಕು. ಬಾಬು ಬಾಯ್ಲಿ, ಎಂತ ಮಾಡ್ತಿದ್ರಿ? ಸೊ ಮಿಕ್ಸಿ ಸಾರಿ ಮಿಕ್ಸಿ ಒಂದು ಗಲೀಜಾಗಿತ್ತು, ಅದನ್ನು ಕ್ಲೀನ್ ಮಾಡ್ಕೊ ಬಂದಿಟ್ಟೆ. ಸೊ ವಡೆನ ತಂದುಕೊಟ್ಟಿದ್ರು, ಹಾಗೆ ಪಾಯಸ ಕೂಡ ತಂದುಕೊಟ್ಟಿದ್ರು. ಸೊ ಅದನ್ನು ತಿನ್ನಬೇಕು. ಸೊ ಹೀಗಿದೆ. ಹಾಗೆ ಅಡುಗೆ ಮನೇಲೂ ಕೂಡ ಅರೇಂಜ್ ಮಾಡ್ಕೊಂಡಿದ್ದೀನಿ. ಹಂಗಾದಷ್ಟು ಹಳೆ ಮನೆ ಅಲ್ಲ, ಎಷ್ಟೇ ಚೆನ್ನಾಗಿ ಇಟ್ಕೊಂಡ್ರೂ ವೇಸ್ಟ್ ಅಂದರೆ ವೇಸ್ಟ್ ಅಂದರೆ ಅದು ಕ್ಲೀನಾಗಿ ಕಾಣಿಸಲ್ಲ ಹೆಚ್ಚಾಗಿ. ನಾನು ಫೋನಲ್ಲಿ ಮಾತಾಡ್ತಿದ್ದೆ, ಕಂಡು ಕಂಡ ಯಾರ ಹತ್ರ ಮಾತಾಡ್ತಿದ್ದ ಅಂತ ಅಂತಿದ್ದ ಪಕ್ಕದ ಮನೆ ಹುಡುಗದ, ನನ್ನ ನನ್ನ ಮಗಳ ಫ್ರೆಂಡ್. ಸೊ ಈ ಮನೆಗೆ ಬಂದಮೇಲೆ ಓಕೆ, ಎಲ್ಲ ಓಕೆ. ಸೊ ನಿಮ್ಮ ಜೊತೆ ಹೇರ್ನ ಶೇರ್ ಮಾಡ್ಕೊಳ್ಳೋಣ ಅಂತ. ಅಸಿಸ್ಟೆಂಟ್ ಎಂತಾಯ್ತಾ?
ತುಂಬ ಚಂದ ಬಂತು, ಶೈನಿಂಗು ಕೂಡ ಇತ್ತು. ಎಂತ ಮಗ? ಹಾಂ, ಚಂದ ಇತ್ತು. ಕ್ಲ್ಯಾಪ್ ಕ್ಲ್ಯಾಪ್. ಲಾಂಗು ಆಗಿತ್ತು ಕೂದಲು, ನೀವು ನೋಡ್ತಾ ಇರ್ಬೋದು. ಮೆಹಂದಿ ನಮ್ಮ ಅಸಿಸ್ಟೆಂಟ್ ಸ್ವಲ್ಪ ರಗಳೆ ಕೊಡ್ತಾರೆ. ಮೆಹಂದಿ ಹಚ್ಚ ಮೇಲೆ ತುಂಬ ಶೈನಿಂಗ್ ಬಂದಿತ್ತು ಮತ್ತು ಸಾಫ್ಟ್ ಆಗಿತ್ತು ಕೂದಲು. ಸಾಫ್ಟೇ ಇತ್ತು, ಸ್ಟ್ರೈಟ್ ಇತ್ತು, ಶೈನಿಂಗ್ ಬಂತು. ಹಾಗೆ ಹೇರ್ ಗ್ರೋತ್ ಆಗ್ತಿತ್ತು. ಇಲ್ಲಿ ಕೆಳಗಡೆ ಸೈಡ್ ಕೆಲವೊಂದು ಕೂದಲೆಲ್ಲ ಹುಟ್ಟಿತ್ತು, ಒಂದು ಗಂಟಿತ್ತಲ್ಲ. ಹ್ಞೂ ಇದೆಲ್ಲ ಎಕ್ಸ್ಟ್ರಾ ಕೂದಲು. ಎದುರುಗಡೆ ಮಾಮೂಲಿ. ಹ್ಞೂ ಹ್ಞೂ ನೆಕ್ಸ್ಟ್ ನಾನು ಹೇರ್ ಆಯಿಲ್ ಹಾಗೆ ಹೇರ್ ಪ್ಯಾಕ್, ಆಮೇಲೆ ಮೆಹಂದಿ ಹೇರ್ ಪ್ಯಾಕ್ ಅದೆಲ್ಲ ನಾನೇನು ಯೂಸ್ ಮಾಡ್ತಿದ್ದೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
ಅಂಗಿ ತನ್ನ.